ನಮಸ್ಕಾರ ಸ್ನೇಹಿತರೆ, ಫೇಮಸ್ ಡೈರೆಕ್ಟರ್ ತರುಣ್ ಸುಧೀರ್ ಹಾಗೂ ಸೋನಾಲ್ ಮೊಂತೇರೋ ಹನಿಮೂನ್ ಮೂಡ್ನಲ್ಲಿದ್ದಾರೆ. ಮಾಲ್ಡೀವ್ಸ್ ನಲ್ಲಿ ಪತ್ನಿ ಜೊತೆ ಜಾಲಿಯಾಗಿರುವ ಅವರ ವಿಡಿಯೋ ನೆಟ್ಟಿಗರ ಗಮನ ಸೆಳೆದಿದೆ. ಸ್ಯಾಂಡಲ್ವುಡ್ನ ಪ್ರಸಿದ್ಧ ಡೈರೆಕ್ಟರ್ ತರುಣ್ ಸುಧೀರ್ ಹಾಗೂ ನಟಿ Sonal Monteiro honeymoon period enjoy ಮಾಡ್ತಿದ್ದಾರೆ. ನವ ದಂಪತಿಗೆ ಸ್ವರ್ಗವಾಗಿರುವ ರೊಮ್ಯಾನ್ಸ್ ಬಿಸಿ ಹೆಚ್ಚಿಸುವ ಮಾಲ್ಡೀವ್ಸ್ ನಲ್ಲಿ ಈ ಫೇಮಸ್ ಜೋಡಿ ಕೈ ಕೈ ಹಿಡಿದು ಸುತ್ತಾಡುತ್ತಿದೆ. ಸೋನಾಲ್ ಮೊಂತೇರೋ ತಮ್ಮ ಹನಿಮೂನ್ ಸುಂದರ ಕ್ಷಣದ ವಿಡಿಯೋವೊಂದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ವಿಡಿಯೋ ಹಂಚಿಕೊಂಡಿರುವ ಸೋನಾಲ್, ನನ್ನ ವ್ಯಕ್ತಿಯೊಂದಿಗೆ ಸ್ವರ್ಗವನ್ನ ಹುಡುಕುತ್ತಿದ್ದೇನೆ ಎಂದು ಶೀರ್ಷಿಕೆ ಹಾಕಿದ್ದಾರೆ. ತರುಣ್ ಸುಧೀರ್ ಹಾಗೂ ಸೋನಾಲ್ ಮೊಂತೇರೋ ಆಗಸ್ಟ್ ಹನ್ನೊಂದರಂದು ಪೂರ್ಣಿಮಾ ಪ್ಯಾಲೇಸ್ನಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಹಿರಿಯರ ಸಮ್ಮುಖದಲ್ಲಿ ನಡೆದ ಮದುವೆ ಸಮಾರಂಭಕ್ಕೆ ಸ್ಯಾಂಡಲ್ವುಡ್ನ ಸಾಕ್ಷಿಯಾಗಿತ್ತು. ಅನೇಕ ಸೆಲೆಬ್ರಿಟಿಗಳು ವಿವಾಹ ಸಮಾರಂಭದಲ್ಲಿ ಪಾಲ್ಗೊಂಡು ಜೋಡಿಯನ್ನ ಹರಸಿದ್ದರು. ತರುಣ್ ಸುಧೀರ್ ಕೂಡ ತಮ್ಮ ಇನ್ಸ್ಟಾ ಖಾತೆಯಲ್ಲಿ ಈ ವಿಡಿಯೋ ಪೋಸ್ಟ್ ಮಾಡಿದ್ದಾರೆ. ವಿಡಿಯೋದಲ್ಲಿ ಸಮುದ್ರದ ಅಲೆಗಳನ್ನ ನೀವು ನೋಡಬಹುದು. ಇಬ್ಬರು ಹೋಟೆಲ್ ಸುತ್ತಾಟ, ಊಟ, ಸೈಕಲ್ ಜೊತೆ ಸುಂದರ ಪರಿಸರವನ್ನ ವಿಡಿಯೋದಲ್ಲಿ ಸೆರೆ ಹಿಡಿಯಲಾಗಿದೆ. ಸೋನಾಲ್ ಹಾಗೂ ತರುಣ್ ಹನಿಮೂನ್ ವಿಡಿಯೋಗೆ ಸಾಕಷ್ಟು ಕಮೆಂಟ್ಸ್ ಬಂದಿದೆ. ಇನ್ನು ಸೋನಾಲ್ ತಾಳಿ ಬಗ್ಗೆಯೂ ಫ್ಯಾನ್ಸ್ ಮಧ್ಯೆ ಅಗ್ಗಜಗ್ಗಾಟ ನಡೆದಿದೆ. ತಾಳಿ ಬೇಕು ಸಂಪ್ರದಾಯ ಅಂದ್ರೆ ಇನ್ನೊಬ್ಬರು ಅವರ ಸ್ಟೈಲ್ ನಮಗ್ಯಾಕೆ ಎಂದಿದ್ದಾರೆ. ತರುಣ್ ಮಾಲ್ಡೀವ್ಸ್ಗೆ ಹೋಗಿರೋದನ್ನ ಆಕ್ಷೇಪ ಮಾಡಿದವರು ಇಲ್ಲಿದ್ದಾರೆ. ಮಾಲ್ಡೀವ್ಸ್ ಬದಲು ಅಂಡಮಾನ್ಗೆ ಹೋಗಬಹುದಿತ್ತು ಅಂತ ಫ್ಯಾನ್ಸ್ ಸಲಹೆ ಕೂಡ ನೀಡಿದ್ದಾರೆ. ತರುಣ್ ತಮ್ಮ ಪತ್ನಿಯ ಬೀಚ್ ಫೋಟೋ ಸೇರಿದಂತೆ ಹನಿಮೂನ್ ಫೋಟೋಗಳನ್ನ ಪೋಸ್ಟ್ ಮಾಡಿದ್ದಾರೆ. ಕನ್ನಡಿ ಮುಂದೆ ನಿಂತಿರುವ ಸೋನಾಲ್ ಫೋಟೋ ಹಂಚಿಕೊಂಡು ಡೇಟ್ ನೈಟ್ ಅಂತ ಶೀರ್ಷಿಕೆ ಹಾಕಿದ್ದಾರೆ. ದುಬೈನಲ್ಲಿ ಐಐಎಫ್ಎ ಅವಾರ್ಡ್ ಪಡೆದು ಖುಷಿಯಲ್ಲಿರುವ ತರುಣ್ ಕೆಲಸಕ್ಕೆ ಬ್ರೇಕ್ ನೀಡಿ ಪತ್ನಿ ಜೊತೆ ಕಡಲ ತೀರದಲ್ಲಿ ಎಂಜಾಯ್ ಮಾಡ್ತಿದ್ದಾರೆ. ಸ್ನೇಹಿತರೆ, ಈ ಸುಂದರ ಜೋಡಿ ಯಾವಾಗ್ಲೂ ಹೀಗೆ ಖುಷಿ ಖುಷಿಯಾಗಿರ್ಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.